Rohit Sharma versus Mumbai Indians. Team ಇಂಡಿಯಾದ ಕ್ಯಾಪ್ಟನ್ ಮತ್ತು ಅಂಬಾನಿಗಳ ಫ್ರಾಂಚೈಸಿ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಲೇಟೆಸ್ಟ್ ಬೆಳವಣಿಗೆಗಳನ್ನ ನೋಡಿದ್ರೆ ರೋಹಿತ್ ಶರ್ಮಾ ಈ ಬಾರಿಯ I P L ನಲ್ಲಿ ಮುಂಬೈ ಇಂಡಿಯನ್ಸ್ ಪರ ಆಡೋದು ಕೂಡ ಅನುಮಾನವಾಗಿದೆ. ಮೊದಲಿಗೆ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ಸಿಯಿಂದ ರೋಹಿತ್ ಶರ್ಮಾರನ್ನ ಕೆಳಗಿಳಿಸಿದ್ರು. ಬಳಿಕ ಹಾರ್ದಿಕ್ ಪಾಂಡ್ಯಗೆ ಪಟ್ಟ ಕಟ್ಟಿದ್ರು. ತಮ್ಮನ್ನ ಕ್ಯಾಪ್ಟನ್ಸಿಯಿಂದ ರಿಪ್ಲೇಸ್ ಮಾಡಿದ ಬಳಿಕ ರೋಹಿತ್ ಶರ್ಮಾ ಇದುವರೆಗೂ ಕೂಡ ಆ ಬಗ್ಗೆ ಒಂದೇ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿಲ್ಲ. ಕಂಪ್ಲೀಟ್ ಸೈಲೆಂಟ್ ಆಗಿದ್ದಾರೆ. ಹಾಗಂತ ರೋಹಿತ್ ಪತ್ನಿ ಏನು ಸುಮ್ಮನಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕ್ರಿಪ್ಟಿಕ್ ಪೋಸ್ಟ್ಗಳ ಮೂಲಕವೇ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ಗೆ ಟಾಂಗ್ ಕೊಡ್ತಾನೆ ಇದ್ದಾರೆ. ಆದ್ರೀಗ ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಕೆಳಕ್ಕೆ ಇಳಿಸಿರುವ ವಿಚಾರವಾಗಿ Mumbai Indians coach Mark Boucher ಮಹತ್ವದ ಸ್ಟೇಟ್ಮೆಂಟ್ ಒಂದನ್ನು ಕೊಟ್ಟಿದ್ದಾರೆ. ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಕೆಳಕ್ಕಿಳಿಸೋಕೆ ಕಾರಣ ಏನು ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಹಾಗೆಯೇ ರೋಹಿತ್ ಪತ್ನಿ ಮಾಡಿದಂತಹ ಪೋಸ್ಟ್ ಏನು, ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ರೋಹಿತ್ ಶರ್ಮಾ ಸುತ್ತಮುತ್ತ, ಇವೆಲ್ಲದರ ಬಗ್ಗೆಯೂ ಅಪ್ಡೇಟ್ ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ Suddiyaanada ಸಬ್ಸ್ಕ್ರೈಬರ್ ಆಗಿ. ಮಾರ್ಚ್ ಇಪ್ಪತ್ತೆರಡರಿಂದ I P L ಶುರು ಆಗ್ತಾ ಇದೆ. ಈಗ ಎಲ್ಲರ ಕ್ವಶನ್ ಇರೋದು ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸ್ ನಲ್ಲಿ ಆಡ್ತಾರಾ ಇಲ್ವಾ ಅನ್ನೋದು. ಯಾಕಂದ್ರೆ I P L ಆರಂಭವಾಗೋದ್ರ ಒಳಗಡೆ ಏನು ಬೇಕಾದ್ರೂ ಡೆವಲಪ್ಮೆಂಟ್ಗಳಾಗುವ ಸಾಧ್ಯತೆ ಇದೆ. ರೋಹಿತ್ ಶರ್ಮಾ ಮತ್ತು ಮುಂಬೈ ಇಂಡಿಯನ್ಸ್ ನಡುವಿನ ರಿಲೇಶನ್ಶಿಪ್ ದಿನ ಕಳೆದಂತೆ ಇನ್ನಷ್ಟು ಹಳ್ಳ ಹಿಡಿತಾ ಇದೆ. ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗೆ ಇಳಿಸೋಕೆ ನಿಜವಾದ ಕಾರಣ ಏನು ಅನ್ನೋ ಬಗ್ಗೆ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಕೆಳಕ್ಕಿಳಿಸಿದ ದಿನವಂತೂ ರೋಹಿತ್ ಶರ್ಮಾರನ್ನ ಯಾಕೆ ನಾವು ತೆಗ್ದಿದೀವಿ ಅನ್ನೋ ಬಗ್ಗೆ ಕಂಪ್ಲೀಟ್ ಕ್ಲಾರಿಟಿ ಅಂತೂ ಕೊಟ್ಟಿರ್ಲಿಲ್ಲ. ರೋಹಿತ್ ಶರ್ಮಾ ಒಬ್ಬ ಗ್ರೇಟ್ ಪ್ಲೇಯರ್, ಗ್ರೇಟ್ ಕ್ಯಾಪ್ಟನ್, ಐದು ಬಾರಿ ಅವರ ಕ್ಯಾಪ್ಟನ್ಸಿಯಲ್ಲಿ ನಮ್ಮ ಟೀಮ್ ಚಾಂಪಿಯನ್ ಆಗಿದೆ. ಹೀಗೆ ಹಲವಾರು ವಿಚಾರಗಳನ್ನ ಪ್ರಸ್ತಾಪಿಸಿ ರೋಹಿತ್ ಶರ್ಮಾರನ್ನ ಹಾಡಿ ಹೊಗಳಿದ್ದು ಬಿಟ್ರೆ ಯಾಕೆ ಕ್ಯಾಪ್ಟನ್ಸಿಯಿಂದ ಅವರನ್ನ ಕೆಳಗಿಳಿಸಿದ್ದೀವಿ, ನಿರ್ದಿಷ್ಟ ಕಾರಣ ಏನು ಅನ್ನೋ ಬಗ್ಗೆ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ಇಂದ ಇದುವರೆಗೂ ಕಂಪ್ಲೀಟ್ ಆನ್ಸರ್ ಅಂತ ಸಿಕ್ಕಿರ್ಲಿಲ್ಲ. ಆದ್ರೆ ಈಗ M I coach Mark Boucher ಈ ಬಗ್ಗೆ ಮಾತನಾಡಿದ್ದಾರೆ. ರೋಹಿತ್ ಶರ್ಮಾರನ್ನ ರಿಪ್ಲೇಸ್ ಮಾಡೋದು ಪ್ಯೂರ್ಲಿ ಕ್ರಿಕೆಟಿಂಗ್ ಡಿಸಿಷನ್. ಈ ಹಿಂದೆ ಮುಂಬೈ ಇಂಡಿಯನ್ಸ್ ಟೀಮ್ನಲ್ಲೇ ಇದ್ದಂತಹ ಹಾರ್ದಿಕ್ ಪಾಂಡ್ಯರನ್ನ ಮತ್ತೆ ಟೀಮ್ಗೆ ಮರಳಿ ಕರೆತರಬೇಕು ಅನ್ನೋ ಉದ್ದೇಶ ನಮಗೆ ಮೊದಲೇ ಇತ್ತು. ಇದು ಬದಲಾವಣೆಯ ಸಮಯ. ಭಾರತದಲ್ಲಿ ತುಂಬಾ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಜನರು ಬೇಗನೆ ಎಮೋಷನ್ಗೆ ಒಳಗಾಗ್ತಾರೆ, ಎಲ್ಲವನ್ನು ಎಮೋಷನ್ನಲ್ಲೇ ತಗೊಳ್ತಾರೆ. ಆದ್ರೆ ಇಂಥ ಡಿಸಿಷನ್ಗಳನ್ನ ತೆಗೆದುಕೊಳ್ಳುವಾಗ ಎಮೋಷನ್ ಅನ್ನ ಸ್ವಲ್ಪ ಸೈಡ್ಗಿಡ್ಬೇಕು ಅಂತ ಮಾರ್ಕ್ ಬೌಚರ್ ಹೇಳಿದ್ದಾರೆ. ಅಂತೂ ಇಲ್ಲಿ ರೋಹಿತ್ ಶರ್ಮಾರ ಅಭಿಮಾನಿಗಳಿಗೆ ಮಾರ್ಕ್ ಬೌಚರ್ ಟಾಂಗ್ ಕೊಟ್ಟಂತಾಗಿದೆ ಇದು.
ಅಷ್ಟೇ ಅಲ್ಲ, ರೋಹಿತ್ ಶರ್ಮಾ ಕಳೆದ ಕೆಲ ಸೀಸನ್ಗಳಲ್ಲಿ ಸ್ಕೋರ್ ಮಾಡಿಲ್ಲ. ಹೀಗಾಗಿ ರೋಹಿತ್ ಶರ್ಮಾ ಮೇಲೆ ಒಂದಷ್ಟು ಜವಾಬ್ದಾರಿಗಳಿವೆ, ತಮ್ಮ ಬ್ಯಾಟಿಂಗ್ ಅನ್ನ ಎಂಜಾಯ್ ಮಾಡಬೇಕಿದೆ ಅಂತ Mumbai Indians coach Mark Boucher ಹೇಳಿದ್ದಾರೆ. ಇಲ್ಲಿ ಮಾರ್ಕ್ ಬೌಚರ್ ಹೇಳಿರೋದು ನೋಡಿದ್ರೆ ಕ್ಯಾಪ್ಟನ್ಸಿಯಿಂದಾಗಿ ರೋಹಿತ್ ಶರ್ಮಾ ಇತ್ತೀಚಿನ I P L ಟೂರ್ನಿಗಳಲ್ಲಿ ಸ್ಕೋರ್ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಬಟ್ ಕ್ಯಾಪ್ಟನ್ಸಿ ಅನ್ನೋದು ಯಾವತ್ತಿಗೂ ರೋಹಿತ್ ಶರ್ಮಾ ಅವರ ಬ್ಯಾಟಿಂಗ್ ಮೇಲೆ ನೆಗೆಟಿವ್ ಆಗಿ ಅಂತೂ ಎಫೆಕ್ಟ್ ಆಗಿಯೇ ಇಲ್ಲ. ಈಗ ಕ್ಯಾಪ್ಟನ್ಸಿಯಿಂದ ಕೆಳಕ್ಕಿಳಿಸಿದ ಮಾತ್ರಕ್ಕೆ ರೋಹಿತ್ ಶರ್ಮಾ I P L ನಲ್ಲಿ ಸ್ಕೋರ್ ಮಾಡಬೇಕು ಅಂತಾನೆ ಏನಿಲ್ಲ. ಅಫ್ಕೋರ್ಸ್ ಕೆಲ ಪ್ಲೇಯರ್ಸ್ಗಳ ಮೇಲೆ ಕ್ಯಾಪ್ಟನ್ಸಿ ಅನ್ನೋದು ಅವರ ಪರ್ಫಾರ್ಮೆನ್ಸ್ ಮೇಲೆ ಎಫೆಕ್ಟ್ ಆಗುತ್ತೆ, ಒಂದು ನೆಗೆಟಿವ್ ರೀತಿಯಲ್ಲಿ ಎಫೆಕ್ಟ್ ಆಗುತ್ತೆ, ಇಲ್ಲ ಪಾಸಿಟಿವ್ ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಬಟ್ ಕ್ಯಾಪ್ಟನ್ಸಿ ಅನ್ನೋದು ರೋಹಿತ್ ಶರ್ಮಾಗಂತೂ ಯಾವುದೇ ರೀತಿಯಲ್ಲೂ ಕೂಡ ನೆಗೆಟಿವ್ ಆಗಿ ಅಂತೂ ಎಫೆಕ್ಟ್ ಆಗಿಲ್ಲ. ಹೀಗಾಗಿ Mumbai Indians coach Mark Boucher ನೀಡಿರುವಂತಹ reason ನಲ್ಲೇ ಕ್ಲಾರಿಟಿ ಇಲ್ಲ ಅಂತಾನೆ ಹೇಳ್ಬೋದು. ಇದು ಒಂದು ವಿಚಾರ. ಇಲ್ಲಿ ಇನ್ನೊಂದು ಸಂಗತಿಯನ್ನ ಕೂಡ ಗಮನಿಸಲೇಬೇಕು. ಹಾರ್ದಿಕ್ ಪಾಂಡ್ಯ ಏನು ಸುಮ್ಮನೆ ಅಂತೂ ಮುಂಬೈ ಇಂಡಿಯನ್ಸ್ಗೆ ಕಮ್ ಬ್ಯಾಕ್ ಮಾಡಿಲ್ಲ. ಗುಜರಾತ್ ಟೈಟಾನ್ಸ್ ಕ್ಯಾಪ್ಟನ್ ಆಗಿದ್ದಂತಹ ಹಾರ್ದಿಕ್ ಪಾಂಡ್ಯ ಅವರ ಕ್ಯಾಪ್ಟನ್ಸಿ ಅಡಿಯಲ್ಲೇ ಫಸ್ಟ್ ಟೂರ್ನಿಯನ್ನೇ ಗುಜರಾತ್ ಟೈಟಾನ್ಸ್ ಗೆದ್ದುಕೊಂಡಿತ್ತು. ಸೆಕೆಂಡ್ ಟೂರ್ನಿಯಲ್ಲಿ ಅವರು ಫೈನಲ್ ವರೆಗೂ ಬಂದಿದ್ರು. ಸೊ ಹಾರ್ದಿಕ್ ಪಾಂಡ್ಯ ಕೂಡ ಇಲ್ಲಿ ಕ್ಯಾಪ್ಟನ್ಸಿಯನ್ನ ಅವರು ಕೂಡ ಅಪೇಕ್ಷೆ ಮಾಡಿದ್ರು. ಅವರಿಗೂ ಕೂಡ ಕ್ಯಾಪ್ಟನ್ಸಿ ಸ್ಥಾನದಿಂದ ಅಥವಾ ಆ ಕ್ಯಾಪ್ಟನ್ಸಿ ಅನ್ನೋ ರೋಲ್ನಿಂದ ಹೊರಬರೋಕೆ ಅವ್ರಿಗೆ ಕೂಡ ಇಷ್ಟ ಇರಲಿಲ್ಲ. ಸೊ ಹಾರ್ದಿಕ್ ಪಾಂಡ್ಯರನ್ನ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ಅಪ್ರೋಚ್ ಮಾಡಿದಾಗ ಹಾರ್ದಿಕ್ ಪಾಂಡ್ಯ ಕೂಡ ಇಲ್ಲೊಂದು ಡಿಮಾಂಡ್ ಇಟ್ಟಿದ್ರು. ಕ್ಯಾಪ್ಟನ್ ಮಾಡಿದ್ರೆ ಮಾತ್ರ ಎಂ ಐ ಜಾಯಿನ್ ಆಗೋದಾಗಿ ಹಾರ್ದಿಕ್ ಪಾಂಡ್ಯ ಹೇಳಿದ್ರಂತೆ. ಈ ಡೀಲ್ ಮೇಲೆ ಹಾರ್ದಿಕ್ ಪಾಂಡ್ಯ ಮುಂಬೈ ಇಂಡಿಯನ್ಸ್ಗೆ ಬಂದಿರೋದು. ಅವರಿಗೆ ಕ್ಯಾಪ್ಟನ್ಸಿ ಕೊಡೋದಕ್ಕೆ ರೋಹಿತ್ ಶರ್ಮಾರ ಬದಲು ಹಾರ್ದಿಕ್ ಪಾಂಡ್ಯರನ್ನ ಕ್ಯಾಪ್ಟನ್ ಮಾಡೋದಕ್ಕೆ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟ್ ಕೂಡ ಮೊದಲೇ ಒಪ್ಕೊಂಡಿತ್ತು. ಆ ಡೀಲ್ ನ ಮೇಲೆ ಎಲ್ಲವೂ ಕೂಡ ನಡೆದಿದೆ. ಹಾರ್ದಿಕ್ ಪಾಂಡ್ಯ ಅವರು ಗುಜರಾತ್ ಟೈಟಾನ್ಸ್ ನಿಂದ ಮುಂಬೈ ಇಂಡಿಯನ್ಸ್ಗೆ ಶಿಫ್ಟ್ ಆಗಿದ್ದಾರೆ. ಹಾರ್ದಿಕ್ ಈ ರೀತಿ ಡಿಮ್ಯಾಂಡ್ ಇಟ್ಟಿರೋದು ಕೂಡ ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸೋಕೆ ಒಂದು ಕಾರಣವಾಯಿತು. ಹೀಗಾಗಿ ಮಾರ್ಕ್ ಬೌಚರ್ ಈಗ ಕ್ಯಾಪ್ಟನ್ಸಿ ಬದಲಾವಣೆಗೆ ಏನೇ ಸಮರ್ಥನೆ ಕೊಟ್ಟರು ಕೂಡ ಅದನ್ನ ಬ್ಲೈಂಡ್ ಆಗಿ ಅಂತೂ ನಂಬೋಕೆ ಸಾಧ್ಯವಿಲ್ಲ. ಮಾರ್ಕ್ ಬೌಚರ್ ರೋಹಿತ್ ಶರ್ಮಾ ಪರ್ಫಾರ್ಮೆನ್ಸ್ ಬಗ್ಗೆ ಪ್ರಶ್ನೆ ಎತ್ತಿದ್ರು ಟೀಮ್ ಇಂಡಿಯಾ ಕ್ಯಾಪ್ಟನ್ ಈ ಬಗ್ಗೆ ಏನು ಕೂಡ ರಿಯಾಕ್ಟ್ ಮಾಡಿಲ್ಲ. ಬಟ್ ರೋಹಿತ್ ಶರ್ಮಾ ಪತ್ನಿ ರಿತಿಕಾ ಮಾತ್ರ ಮಾರ್ಕ್ ಬೌಚರ್ ವಿರುದ್ಧ ಗರಂ ಆಗಿರೋದಂತೂ ನಿಜ. ಸ್ಮ್ಯಾಶ್ ಸ್ಪೋರ್ಟ್ಸ್ ಅನ್ನೋ ಚಾನಲ್ ನಲ್ಲಿ ಮಾರ್ಕ್ ಬೌಚರ್ ನೀಡಿದಂತಹ ಸ್ಟೇಟ್ಮೆಂಟ್ ನ ವಿಡಿಯೋವನ್ನ ಅಪ್ಲೋಡ್ ಮಾಡಲಾಗಿತ್ತು. ಅದೊಂದು ಪಾಡ್ಕಾಸ್ಟ್ ಆಗಿತ್ತು, ಅದರಲ್ಲಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇದಕ್ಕೆ so many things wrong with this ಅಂತ ರಿತಿಕಾ ಅವರು ಕಾಮೆಂಟ್ ಮಾಡಿದ್ದಾರೆ. ಅಂದ್ರೆ ಮಾರ್ಕ್ ಬೌಚರ್ ಅವರ ಆ ಸ್ಟೇಟ್ಮೆಂಟ್ ಏನಿತ್ತಲ್ಲ, ಅಂದ್ರೆ ಮಾರ್ಕ್ ಬೌಚರ್ ಅವರ ವಿಡಿಯೋ ಏನಿತ್ತಲ್ಲ, ಆ ವಿಡಿಯೋದ ಕಾಮೆಂಟ್ಸ್ ನಲ್ಲಿ ರಿತಿಕಾ ಅವರು ಈ ರೀತಿ ಬರ್ಕೊಂಡಿದ್ದಾರೆ. ಅಂತೂ ಒನ್ ಫ್ಯಾಮಿಲಿ ಅಂತ ಕರೆಸ್ಕೊಳ್ಳುವಂತಹ ಮುಂಬೈ ಇಂಡಿಯನ್ಸ್ ಈಗ ಕಂಪ್ಲೀಟ್ ಆಗಿ ಒಡೆದು ಹೋಗಿರೋದಂತೂ ನಿಜ. ರೋಹಿತ್ ಶರ್ಮಾರನ್ನ ಕೆಳಗಿಳಿಸಿ ಹಾರ್ದಿಕ್ ಪಾಂಡ್ಯರನ್ನ ಕ್ಯಾಪ್ಟನ್ ಮಾಡಿರೋದಕ್ಕೆ ಈಗಾಗಲೇ ಮುಂಬೈ ಇಂಡಿಯನ್ಸ್ ನ ಸೂರ್ಯಕುಮಾರ್ ಯಾದವ್ ಮತ್ತು ಜಸ್ಪ್ರೀತ್ ಬುಮ್ರಾ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅವರು ಕೂಡ ಈ ಹಿಂದೆ ಪೋಸ್ಟ್ ಮಾಡಿದ್ರು ಸೋಷಿಯಲ್ ಮೀಡಿಯಾಗಳಲ್ಲಿ. ಮುಂಬೈ ಟೀಮ್ ನಲ್ಲಿ ಆಲ್ಮೋಸ್ಟ್ ಯಾರಿಗೂ ಕೂಡ ಪಾಂಡ್ಯ ಕ್ಯಾಪ್ಟನ್ ಆಗಿರೋದು ಸಮಾಧಾನ ಇಲ್ಲ. ಇನ್ನು ರೋಹಿತ್ ಶರ್ಮಾ ಈ ಬಾರಿಯ I P L ನಲ್ಲಿ ಮುಂಬೈ ಪರವೇ ಆಡ್ತಾರೆ ಅಂತಾನೂ ಹೇಳೋಕ್ಕಾಗೋದಿಲ್ಲ. I P L ಆರಂಭವಾಗೋದ್ರ ಒಳಗಡೆ ಏನು ಬೇಕಾದ್ರೂ ಚೇಂಜಸ್ಗಳಾಗಬಹುದು. ಯಾಕಂದ್ರೆ I P L ಆರಂಭವಾಗುವ ಒಂದು ವಾರದವರೆಗೂ ಕೂಡ ಟ್ರೇಡಿಂಗ್ಗೆ ಅವಕಾಶ ಇದೆ.
ಈಗಾಗಲೇ ರೋಹಿತ್ ಶರ್ಮಾ ಮೇಲೆ ಕೆಲ ಫ್ರಾಂಚೈಸಿಗಳು ಕಣ್ಣಿಟ್ಟಿವೆ. ಅದರಲ್ಲೂ ದೆಹಲಿ ಕ್ಯಾಪಿಟಲ್ಸ್ ಅಂತೂ ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ ಮಾಡೋಕೆ ರೆಡಿ ಇದೆ. ಮತ್ತೊಂದು ಕಡೆ M S Dhoni Chennai Super Kings ಪರ ಈ ಬಾರಿ ಕೊನೆಯ ಟೂರ್ನಿ ಆಡಬಹುದು. ನೆಕ್ಸ್ಟ್ ಸೀಸನ್ಗೆ ಸಿ ಎಸ್ ಕೆಗೂ ಹೊಸ ಕ್ಯಾಪ್ಟನ್ ನೇಮಕವಾಗಬಹುದು. ಹೀಗಾಗಿ ಮುಂದಿನ ಟೂರ್ನಿ ವೇಳೆಗೆ ರೋಹಿತ್ ಶರ್ಮಾ ಕೂಡ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಜಂಪ್ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಒಂದ್ ವೇಳೆ ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸ್ ನಲ್ಲೇ ಆಡ್ತಾರೆ ಅಂದ್ರೆ ಇದು ಎಂ ಐ ಪರ ಕೊನೆಯ ಟೂರ್ನಿ ಆಗಬಹುದು ಅವರಿಗೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಟೂರ್ನಿ ಏನಿದೆಯಲ್ಲ ಅದು ಎಂ ಐ ಪರ, ಮುಂಬೈ ಇಂಡಿಯನ್ಸ್ ಪರ ರೋಹಿತ್ ಶರ್ಮಾ ಕೊನೆಯ ಟೂರ್ನಿ ಆಡಬಹುದು. ಎರಡ್ ಸಾವಿರದ ಇಪ್ಪತ್ತೈದರ ಟೂರ್ನಿ ವೇಳೆಗಂತೂ ರೋಹಿತ್ ಶರ್ಮಾ ಮುಂಬೈನಲ್ಲಿರೋದು ಡೌಟೆ. ಒಂದು I P L ನಿಂದ ರಿಟೈರ್ಡ್ ಆಗಬಹುದು, ಇಲ್ಲ ಬೇರೆ ಫ್ರಾಂಚೈಸಿಯನ್ನ ಸೇರ್ಕೊಳ್ಬಹುದು. ಆರ್ ಸಿ ಬಿ ಸಪೋರ್ಟರ್ಸ್ ಅಂತೂ ರೋಹಿತ್ ಶರ್ಮಾ ನಮ್ಮ ಟೀಮ್ಗೆ ಬರ್ಲಿ ಅಂತ ಒತ್ತಾಯಿಸ್ತಾ ಇದ್ದಾರೆ. ಯಾಕಂದ್ರೆ ಮೂವತ್ತೊಂಬತ್ತು ವರ್ಷದ R C B captain Faf ಡುಪ್ಲೆಸಿಸ್ಗೂ captain ಆಗಿ ಇದು ಕೊನೆಯ ಟೂರ್ನಿ ಆಗ್ಬಹುದು. ಹೀಗಾಗಿ ಆರ್ ಸಿ ಬಿ ಕೂಡ ಹೊಸ ಕ್ಯಾಪ್ಟನ್ ನ ಹುಡುಕಾಟದಲ್ಲಿದೆ. ಈ ಹಿಂದೆ ಕೂಡ ಹಲವು ಆರ್ ಸಿ ಬಿ ಅಭಿಮಾನಿಗಳು ಸಾಕಷ್ಟು ಸಂದರ್ಭದಲ್ಲಿ ರೋಹಿತ್ ಶರ್ಮಾರನ್ನ ಯಾವಾಗ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿದ್ರು ಆಗ ಆರ್ ಸಿ ಬಿಗೆ ಬರ್ಲಿ ಅನ್ನೋ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಅಂತೂ ನೆಕ್ಸ್ಟ್ ಸೀಸನ್ಗೆ ರೋಹಿತ್ ಶರ್ಮಾರನ್ನ ಆರ್ ಸಿ ಬಿ ಪಿಕ್ ಮಾಡುತ್ತಾ ಗೊತ್ತಿಲ್ಲ. ಅಂತೂ ರೋಹಿತ್ ಶರ್ಮಾ ವಿಚಾರವಾಗಿ ಈ ಬಾರಿಯ I P L tourney ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರಲಿದೆ, ಅದರಲ್ಲಿ ಡೌಟೇ ಬೇಡ. I P L time ನಲ್ಲಿ ಎಲ್ಲರ ಫೋಕಸ್ ಕೂಡ ರೋಹಿತ್ ಶರ್ಮಾ ಮೇಲೆಯೇ ಇರಲಿದೆ. ಈವನ್ ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸ್ ಪರವೇ ಹಾರ್ದಿಕ್ ಪಾಂಡ್ಯ ಅಂಡರ್ನಲ್ಲೇ ಆಡಿದ್ರು ಕೂಡ Rohit Sharma is the centre of attraction. ಈಗಾಗಲೇ ಕೆಲವು million Rohit fans Mumbai Indians social media page ಅನ್ನ ಅನ್ಫಾಲೋ ಮಾಡಿದ್ದಾರೆ. ಮ್ಯಾಚ್ ನಡೆಯೋ ವೇಳೆ ಅಂತೂ ಸ್ಟೇಡಿಯಂನಲ್ಲಿ ರೋಹಿತ್ ಶರ್ಮಾ ಪರ ಘೋಷಣೆಗಳೇ ಕೇಳಿ ಬರೋದು ಗ್ಯಾರಂಟಿ. ಅದರಲ್ಲೂ ಹಾರ್ದಿಕ್ ಪಾಂಡ್ಯರನ್ನ ಟಾರ್ಗೆಟ್ ಮಾಡೋಕೆ ರೋಹಿತ್ ಫ್ಯಾನ್ಸ್ಗಳು ಕಾಯ್ತಾ ಇದ್ದಾರೆ. ಒಂದ್ ವೇಳೆ ಕ್ಯಾಪ್ಟನ್ಸಿಯಲ್ಲಿ ಅಥವಾ ಪರ್ಫಾರ್ಮೆನ್ಸ್ ನಲ್ಲೇ ಇರ್ಲಿ ಹಾರ್ದಿಕ್ ಪಾಂಡ್ಯ ಫ್ಲಾಪ್ ಆದ್ರು ಅಂದ್ರೆ ಕೇಳೋದೇ ಬೇಡ, ರೋಹಿತ್ ಫ್ಯಾನ್ಸ್ ರೊಚ್ಚಿಗೆದ್ದು ಬಿಡ್ತಾರೆ. I P L ನಲ್ಲಿ ಈ ಎಲ್ಲಾ ಚಾಲೆಂಜ್ಗಳನ್ನ ಕೂಡ ಫೇಸ್ ಮಾಡ್ಬೇಕಾಗುತ್ತೆ ಅನ್ನೋದು ಪಾಂಡ್ಯಾಗೂ ಕೂಡ ಈಗ ಗೊತ್ತಿದೆ. ಹೀಗಾಗಿ ಫಿಟ್ನೆಸ್ ವಿಚಾರದಲ್ಲಿ ಅಂದ್ರೆ ಮೆಂಟಲಿ ಮತ್ತು ಫಿಸಿಕಲ್ ಫಿಟ್ನೆಸ್ ವಿಚಾರದಲ್ಲಿ ಸಾಕಷ್ಟು ಸ್ಟ್ರಾಂಗ್ ಆಗೋಕೆ ಭಾರಿ ವರ್ಕೌಟ್ ಕೂಡ ಮಾಡ್ತಾ ಇದ್ದಾರೆ. ಎಕ್ಸಸೈಸ್, ಧ್ಯಾನ ಮಾಡೋ ವಿಡಿಯೋಗಳನ್ನ, ಯೋಗ ಮಾಡೋ ವಿಡಿಯೋಗಳನ್ನ, ಫೋಟೋಸ್ಗಳನ್ನೆಲ್ಲ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾನೆ ಇದ್ದಾರೆ. ಎನಿವೆ, ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿರೋ ಬಗ್ಗೆ Mumbai Indians coach Mark Boucher ನೀಡಿರೋ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಹಾಗೆಯೇ ಈ ಬಾರಿಯ I P L ನಲ್ಲಿ ರೋಹಿತ್ ಶರ್ಮಾ ಮುಂಬೈ ಇಂಡಿಯನ್ಸ್ ಪರವೇ ಆಡಬಹುದಾ ಇಲ್ಲ ಬೇರೆ ಫ್ರಾಂಚೈಸಿ ಸೇರಿಸ್ಕೊಳ್ಬಹುದಾ? ರೋಹಿತ್ ಶರ್ಮಾಗೆ ಯಾವ ಫ್ರಾಂಚೈಸಿ ಬೆಸ್ಟ್? ಈ ಬಗ್ಗೆ ಕಾಮೆಂಟ್ಸ್ ಮಾಡಿ, ಸುದ್ದಿಯನ್ನು ಫಾಲೋ ಮಾಡಿ. ನಮಸ್ಕಾರ.